ಅವನು ಹೇಳು, ಏ ಊರ್ವಶಿ, ಇವನ್ ತಜ
ಡೈಲಾಗ್.
ಆಮೇಲೆ ಕೋನರೆಡ್ಡಿ.
ಕುಂತ್ರೆ ಏನ್ ನಡ್ಸಕತ್ತಿ ಏನಂತಾನೆ.
ರಂಡಿಗೆ ಬಿಟ್ಟು ರಂಡಿ ಸೂಳೆ ಮಗನೇ ನಿನ್ನವ್ವನ್ ಮಗ.
ಅವನೊಂದ್ ಥುಲು ಅವನೊಂದ್ ಥುಲು ಕಡ್ಸ್ಕೊಳಕತ್ತೇನ್. ಏ ರಾಕಿ, ಅಲ್ಲಲೇ ವಿಭಾ, ನಿಮ್ ಅಕ್ಕನ್ ಲವ್ ಮಾಡ್ತೀನಿ ಅಂದ್ರೆ ಅವ್ನು ಥುಲ್ಲು ಅಂತ ಕೇಳ್ಬಿಡ್ತೀನಿ.
ಈ ಹತ್ರಗೆಟ್ಟ ಸೂಳೆ ಮಗನೇ.
ಹ್ಮ್ ನೀನು ನ- ಯಪ್ಪ,
ಅಯ್ಯೋ, ಎಂತೆಂತ ಕಚಡ ಸೊಳೆ ಮಗ ಅಂದ್ರೆ ಥು. ಅಣ್ಣ, ನಮ್ಮ ಅಣ್ಣ ರೆಡಿ ಮಾಡ್ತಾನ ನೋಡ್ಕೊಂಡ್ ಬರ್ತೀನಿ ತಡಿ ಅಣ್ಣಂದು.
ಅವನಿಗೆ ಹೇಳು. ಚಾನೆಲ್ ಅವನಲ್ಲ ಇವನು.
ಅಪ್ಪ,
ಹ್ಮ್.
ಯಾರು?
ಅವ್ರ ತಮ್ಮ. ಲೋ ಚೇತು.
ಹ್ಮ್.
ವಿಭಾ.
ನೀನ್ ನಿದ್ದೆ ಮಾಡ್ತಿದ್ಯಾ?
ಚಿನಿ. ಚಿನಿ.
ಏ ಇಲ್ಲ, ಸರಿಯಾಗಿ ನಿದ್ದೆ ಆಗತ್ತೆ, ಸುಮ್ಮನೆ ಹಂಗೆ ಮೊಬೈಲ್ ನೋಡ್ತಾ ಇದ್ದೆ.
ಬಂದೆ ಕಣೆ, ಸ್ನಾನ ಮಾಡ್ಕೊಂಡ್ ಬರ್ತೀನಿ ಚಿನ್ನ.
ಹ್ಮ್.
ಚಿನ್ನ.
ಏನ್ಲೆ?
ನೀನೇನ್ ಮಾಡ್ತಿದ್ಯಾ?
ಸ್ನಾನ ಮಾಡ್ಕೊಂಡ್ ಬರ್ತೀನಿ.
ಏನು ಅಕ್ಷಯ್?
ಸ್ನಾನ ಮಾಡ್ಕೊಂಡ್ ಬರ್ತೀನಿ.
ಸ್ವಲ್ಪ ಮ್ಯೂಟ್ ಹಾಕೊಂಡು ಹೋಗ್ ದಯವಿಟ್ಟು.
ಮಾಡಿಸ್ತೀಯಾ?
ಏನ್ ಬರ್ಗೆಟ್ಟ ಹೋಗ್ಬಿಟ್ಟಿದ್ಯಾ ಗಲೀಜು ನನ್ ಮಗನೇ.
ಈಗ ಸರ್ರ ಬಂದಿತ್ತು.
ಓ ಚೇತನ್.
ಅಲ್ಲ ವಿಭಾ,
ಬೇಡ.
ನಡಿಯ.
ನಿನಗೆ ನೀನಂದ್ರೆ ಇಷ್ಟ ವಿಭಾ ಅಂತ ಎಲ್ಲ ಬಂದ್ಬಿಟ್ಟ ಟ್ರಸ್ಟ್.
ಹೇಳೋ ಟ್ರಸ್ಟ್ ಹೇಳೋ ಬ್ಯಾಟು.
ಇವನು ಹೋದ.
ವಿಭಾ.
ಹ್ಮ್.
ನೀನ್ ಇಷ್ಟ್ ಬೆಳ್ಳಗಿದ್ಯಲ್ಲ, ಹೆಂಗದು?
ಬೆಳ್ಳಗಿಲ್ಲ ಕಣೋ, ಇರೋದು ಕರ್ರಗೆ, ಎಡಿಟ್ ಫಿಲ್ಟ್ರು.
ಬಾ, ವಿಡಿಯೋ ಕಾಲ್ ಮಾಡ್ತೀನಿ ನೋಡ್ತೀನಿ.
ನಂದು ಫೋಟೋಸ್ ನೋಡು.
ಯಾಕಪ್ಪ ನನ್ನ ಮಚ್ಚಿ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಹ್ಮ್. ಅಣ್ಣ, ನೀನು ನಮ್ಮ ಬೌಂಡ್ರಿಗೆಲ್ಲ ಬರ್ಬೇಡ ಅಣ್ಣ, ಪ್ಲೀಸ್. ಇಲ್ಲೆಲ್ಲ ಕಟ್ಟಿಟ್ಟಿ ಬರ್ಬೇಕಣ್ಣ. ಸ್ನೇಹ ಸಂಬಂಧ, ಅಕ್ಕ ತಂಗಿ ತಮ್ಮ ಅಣ್ಣ ಅನ್ನ ಈ ಪೇಜ್ ಅಲ್ಲಿ ಕಟ್ಟಿಟ್ಟಿ ಒಳಗಡೆ ಬರ್ಬೇಕು.
ಅವರು ತೆಲುಗುವರು ಎಲ್ಲಾದ್ರು ತೆಲುಗುವರು.
ತೆಲುಗು ಫುಲ್ ಅವನ್ ಪ್ಯಾನ್ ಇಂಡಿಯಾ.
ವಿಭಾ, ಅಕ್ಷಯ್ ನಿಮ್ಮ ಅಣ್ಣ ಅಲ್ವಾ?
ಪೇಜಿಗೆ ಜಾಯ್ನ್ ಆದ್ರಾ?
ಹ್ಮ್ ಹ್ಮ್ ಜಾಯಿನ್ ಜಾಯಿನ್ ಆಗಿದ್ದೀನಿ.
ಹ್ಮ್, ನಮ್ಮ ಅಣ್ಣ ಇದ್ದಂಗೆ.
ಓಕೆ ಬಿಡು, ಬರ್ತಾರೆ.
ನನ್ಗೆ ಏನ್ ಅನ್ಸ್ತೈತ್ ಗೊತ್ತಾ ಟ್ರಸ್ಟ್?
ಹ್ಮ್.
ಇಲ್ಲೇ ವಿಭಾ ಹೆಂಗೆ ಇದ್ರ ಹತ್ರ ಇದ್ದಾಳೆ, ಇವ್ರ ಗಂಡ ಇಲ್ದಾಗ ಹಿತ್ಲ ಕಡೆ ಅಂತ ಡ್ಯೂಟಿ ಆಡ್ತೀನಿ.
ಲೋ, ಅಣ್ಣ ಅಂತ ಹೇಳ್ತಿರೋದು ಗುಬಾಳ್.
ಲೋ ತಡಿಯಲೋ, ನೀನ್ ಯಾಕಲ್ಲೋ ಮಧ್ಯ ಮೂಗ್ ತೋರಿಸ್ತೀಯ?
ಹ್ಮ್.
ಸುಮ್ನಿರಪ್ಪ ನೀನು. ಏನ್ ಗೊತ್ತಾ, ಇವ್ರ ಗಂಡ ಇಲ್ದಾಗ ಟ್ರಸ್ಟ್ ಏನ್ ಮಾಡ್ತೀನಿ ಅಂದ್ರೆ,
ಮ್ಯೂಟ್ ಹಾಕೋ. ಹ್ಮ್. ನಿನ್ನೆ ಹೇಳಿದ್ರಲ್ಲ ಬಾ ತುಪ್ಪ ತಗೊಂಬ ಅಂತ.
ಆ, ಏನ್ ತುಟಿಗೆ ಹಚ್ ಮುಚ್ಕೊಡಕ? ನಾನ್ ಇನ್ನೂ ಕಚಡ ವಿಭಾ, ಸುಮ್ನೆ ಇದ್ಬಿಡು. ಆಯ್ತು, ಸಾರಿ, ಬೇಜಾರಾಗ್ಬೇಡ, ಬೇಜಾರಾಗ್ಬೇಡ ವಿಭಾ, ಸಾರಿ.
ರಾಖಿ ಮುಂದೆ ಕಣ್ಣು ರಾಖಿ ಮುಂದೆ. ಶಿವಮೊಗ್ಗಕ್ಕೆ ಬಂದೇ ಹೊಡಿತಾನವನು.
ಲೌಡ ಬರ್ತಾನ ಲೌಡ. ಆ ರಂಡಿ ಬೇಕೇನ ನಿನಗೆ? ರಂಡಿ ಅವಳು, ರಂಡಿ ರಂಡಿ ಏನೋ ಏನೋ ಅಕ್ಷಯ್ ಜೊತೆ ಕೂತ್ಕೊಂಡು ಕೂತ್ಕೊಳಕತ್ತೀಯನೋ ಅವನು. ಏಯ್ ಬರ್ಲೇ AKSHAY ARADYA ಅತ್ತ ಮೇಲೆ ಸಖತ್ ಇರುತ್ತ ಅವನ ಹತ್ರ. ನಾನ್ ಎತ್ತ ನಿನ್ ಸೂಳಾಗುತ್ತಿರೋ ಸೂಳೆ ಮಗನೇ ಅನ್ ಬರ್ತೀನಿ ಅವನಿಗೆ. ನೀನ್ ಏನೇ ಹೇಳು ಟ್ರಸ್ಟ್, ವಿಭನ್ ಕಂಡ್ರೆ ನಂಗೆ ತುಂಬಾ ಪ್ರೀತಿ ಐತೆ.
ಬಾ, ಇದ್ ನೋಡು ವಾಟ್ಸಪ್.
ಏನು?
ಏನಿಲ್ಲ.
ಶಶಿ ಒಂದ್ ಹೊಸ ವಿಡಿಯೋ ಹಾಕೊಂಡವನಲ್ಲೋ.
ಲಕ್ಕಿ ಪವರ್ ಲಕ್ಕಿ ಡಾಮು ಡುಸುಕು ಡುಸುಕು ಪಸಕು.
ಅಲ್ಲ ಕಣ, ಅವನು ಅಭಿ ಅಂತ ಇದಾಳ ಕಣ. ಅಭಿಗ್ ವೇವ್ ಮಾಡ್ತೀನಿ ತಡೆಯ ಫಸ್ಟ್. ಯಾರನ್ನಾರ ಒಂದ್ ಒಬ್ರನ್ನ ವೇವ್ ಮಾಡ್ತೀನಿ. ಬೇಜಾರಾಯ್ತೈತೆ. ಈ ಗುಬ್ಬಿ ನನ್ ಬಲಗಣ್ಣು, ಎಡಗಣ್ಣು ನಮ್ ವಿಭಾ, ಇಬ್ರು ನಮ್ ಲವರ್ಸ್ ಇದ್ದಂಗೆ. ಏನಂತೆ?
ಕಿಲ್ಲರು.
ಹ್ಮ್. ನನ್ ತುಣ್ಣೆ ಇದ್ದಂಗೆ ಕಿಲ್ಲರ್. ಎಂತ ತಲೆ ಹಿಡ್ಕನವನು ಥೂ. ಗುಬ್ಬಿ ಒಬ್ಬ ಇದ್ದಾನೆ ನಮ್ ಪೇಜಲ್ಲಿ ಕಿಲ್ಲರ್ ಭೀಮ ಅಂತ. ಏನ್ ಗೊತ್ತಾ, ಶಕುನಿ ಪಾತ್ರ ಮಾಡಕ್ ಚೆನ್ನಾಗ್ ಅವನೆ ಅಕ್ಷಯ್. ಅವನು ಇನ್ನೊಂದ್ ಐಡಿಲ್ ಬಂದು ನಂಗ್ ಬೈಯೋದು, ಸೂಳೆ ಮಗನೇ.
ಅಲ್ಲ, ನಿನ್ ಪೇಜಲ್ ನಿನ್ ಪೇಜಲ್ ಕೂರೋರೆಲ್ಲ ಅಂತಾರೆ ಬಿಡು, ಗೊತ್ತು ನನಗೆ.
ಗುದ್ದು ಬಿಡ್ತೀನಿ ಹಂಗೆಲ್ಲ ಮಾತಾಡಿದ್ರೆ.
ಹ್ಮ್. ಏ ಬಾಯ್ ಮುಚ್ಚೋ, ಪೊಂಗ್ಬೇಡ ನೀನ್ ಹಂಗ್ ಬೆಳಗ್ ಬೆಳಗ್ಗೆ.
ನೀನು ಕೂತಿದ್ಯಾ ನೀನು ಕೂತಿದ್ಯಾ ನೀನ ಅಂತಾಳೆ ನಂಗಾದ್ರೆ.
ಬಾಯ್ಸಿಗೆ ಹೇಳಿದ್ ನಾನು.
ಓ ಈಗ ಹಂಗಾರೆ ಮೂನು ಅಂತಾನೇನಾ?
ಹ್ಮ್ ಹ್ಮ್ ಅವನು ದೊಡ್ಡ ತಲೆ ಇಡ್ತಾನೆ, ಅವನು ದೊಡ್ಡ ತಲೆ ಇಡ್ತಾನೆ.
ಇವಾಗ
ಡೈರೆಕ್ಟ್ ಆಗಿ ಹೇಳ್ತೀನಿ.
ಏ, ಯಾಕೆ?
ಏನೋ ಎಲ್ಲಾರು ಎಲ್ಲಾದ್ರೂ ಒಂದೊಂದ್ ಕಡೆ ತಲೆ ಹಿಡ್ದೇ ಹಿಡ್ದಿರ್ತಾರೆ, ಇಲ್ಲಿ ಬಂದ್
ನೀನು
ನೀನ್ ಹಿಡ್ದಿಲ್ವಾ?
ಬೇಕಾದ್ರೆ ಬೆಳಗ್ಗೆ.
ನೀನ್ ಹಿಡ್ದಿಲ್ವಾ ಹೇಳು, ನೀನ್
ಕರೆಕ್ಟಾಗಿ ಹೇಳಿದ್ರಿ ಬಿಡಕ್ಕ.
ನಾ ನಾನು ಹಿಡ್ದಿದೀನಿ ಅಂತ ಯಾರನ್ನಾದ್ರೂ ಕೇಳು, ನಿನ್ ಮುಂದೆ ನಾನು ತಲೆ ಬಗ್ಗಿಸ್ತೀನಿ ಬೇಕಿದ್ರೆ.
ಹಿಡ್ದಿಯ? ನೀ ಮತ್ ನಿನಗ್ ಯಾರು ಹೇಳಿದ್ರು ನಾನ್ ಹಿಡ್ದಿರೋದು? ನೀನ್ ಪ್ರೂಫ್ ಕೊಟ್ಟಿ ಮಾತಾಡು, ನಾನ್ ಅನ್ಸ್ಕಂತೀನಿ ತಲೆ ಹಿಡ್ಕ ಅಂತ.
ಏನ್ ಪ್ರೂಫ್? ಏನ್ ಪ್ರೂಫ್ ಕೊಡ್ಬೇಕು?
ಹ್ಮ್.
ಶಾಟದ ಮೇಲೆ ಪ್ರೂಫ್ ಕೊಡು. ಏನ್ ಇದೇನ್ ಕೋರ್ಟಾ
ಶಾರ್ಟ್
ಸ್ಟಾರ್ಟಿಂಗ್ ಎಲ್ಲ ಹೇಳ್ದೆ.
ಇದು ಸಬ್ಮಿಟ್ ಮಾಡಕ್ ಪ್ರೂಫ್ಗಳ್ನ?
ಫೋಟೋ ಹೊಡ್ದ್ ಕಳಿಸ್ಲಾ ನೋಡ್ತೀಯಾ? ಜಡೆ ಕಟ್ತೀಯಾ?
ಬೇಡ.
ಬೆಲ್ಡವೆ?
ಮೂನು ತಲೆ ಹಿಡ್ಕೊಂಡ್ಬಿಟ್ರ ಮೂನ್ನ.
ಬ್ಯಾಡಪ್ಪ, ಬ್ಯಾಡ.
ನೀನೇ ಬಂದ್ ಕಟ್ಬೇಕು. ಜಡೆ ಕಟ್ತೀಯ ಹೇಳು.
ಬೇಡ ಬೇಡ.
ಮಚ್ಚಿ ವಿಪ ಇದೇನೆ ಮಚ್ಚಿ ವಿಪ.
ಇಲ್ಲ ನೀನ್ ಕಟ್ಬೇಕು ನನಗ್ ಜಡೆನ.
ಆಯ್ತು ಬಿಡು.
ಹಾ, ಗೊತ್ತಾಯ್ತಾ? ನಾನ್ ಎಂತ ಕಚಡ ನನ್ನ ಮಗ
ಮಚ್ಚಿ ವಿಪ.
ಹೇಳಪ್ಪ ಹೇಳ.
ಅಂದ್ರೆ.
ಸೊ ಮ್ಯೂಟ್
ಏನ್ ಮಾಡ್ತಾ ಇದೀಯ?
ಏ ಅಕ್ಷಯ್, ಏನ್ ಗೊತ್ತೇನೋ ಅಕ್ಷಯ್, ನಿನಗ್ ನೀನೇ ಬಿಲ್ಡಪ್ ಹಾಕೊಂಬಾರ್ದು, ನಿನ್ ಬಗ್ಗೆ ಬೇರೆಯವ್ರು ಬಿಲ್ಡಪ್ ಹಾಕ್ಬೇಕು, ಅದನ್ನ ಫಸ್ಟ್ ಕಲ್ತ್ಕೊ ನೀನ್.
ಅಕ್ಷಯ್.
ಆ, ಯಾಕೆ ನಿನಗ್ ನೀನ್ ಹಾಕಣ್ಲಿಲ್ವಾ ಈಗ ಉದ್ರಿ ಮಾತು? ಸುಮ್ನೆ ಇರೋ, ನಂದು ಗಂಡ ಹೆಂಡತಿ ಜಗಳ ಉಂಡು ಮಲಗ ತನಕ ಸುಮ್ನೆ ಇರ್ ನೀನ್.
ಯಾರಿಗೆ ಹೇಳ್ತಿದ್ಯಾ?
ವಿಭಾ. ವಿಭಾ.
ಹಾ.
ಇನ್ನಿ
ಹೇಳಿ ಅಣ್ಣ.
ಇವನ್ ಫಸ್ಟ್ ಇವನ್ ದೊಡ್ಡ ತಲೆ ಇಟ್ಕೊ.
ಡೈರಿ ಮಿಲ್ಕ್ ಅಲ್ಲಿ ಇದೆ ಎಮ್ಮೆ ನೀನ್ ಹಾಕ್ತೀಯ. ಏಯ್
ಹ್ಮ್. ಯಾರು?
ಬೇಡ.
ನಿನ್ಗೆ ಅಂತೆ ಮೂನ್.
ಯಾರು ಹೇಳಿದ್ ಇವಾಗ?
ಗುಬ್ಬಿಯವರೇ ಗುಬ್ಬಿಯವರೇ.
ಗುಬ್ಬಿ.
ಉಬ್ಬಿ, ನೀನು ಇವಾಗ ತಲೆ ಹಿಡ್ದೆ ಗೊತ್ತಾ? ಅಕ್ಷಯ್, ಏ ಅಕ್ಷಯ್.
ನಿನೀಗ ಹೇಳಿಲ್ಲ ಮೂನ್, ಆಗ್ಲೇ ಆಗ್ಲೇ ಹೇಳ್ದೆ ನಿನಗ್, ಡೈರೆಕ್ಟ್ ಆಗಿ ಹೇಳ್ದೆ. ಈಗ ಒಬ್ರಿಗೆ ಹೇಳ್ದೆ ಕೇಳಿಸ್ಲಿಲ್ಲ, ನಾನು ಏನ್ ಮಾಡೋದು?
ಏ ಯಾರ ಏನಾರ ಅನ್ಕನ್ಲಿ ನೋಡ್ರಿ, ಅವ್ರ ಬುದ್ಧಿ ಅವ್ರ ಕೈಲಿ ಇದ್ರೆ ಯಾರ್ ತಲೆ ಹಿಡ್ಕ್ರು ಯಾರ್ ತಲೆ ಹಿಡ್ಕ್ಯಾರು ಅಂತ ಗೊತ್ತಾಗುತ್ತೆ ಆಯ್ತಾ?
ಹ್ಮ್ ಹೌದು, ಹಂಡ್ರೆಡ್ ಪರ್ಸೆಂಟ್.
ಅವ್ರ ಬುದ್ಧಿ ಅವ್ರ ಕೈಲಿ ಇರ್ಬೇಕಷ್ಟೇ ಆಯ್ತಾ?
ಕೈಯಲ್ಲಿರಲ್ಲ, ತಲೆಯಲ್ಲಿ ಇರ್ತೈತೆ.
ಹ್ಮ್ ನೋಡು ಎಂತೆಂತ ಪ್ರತಿಭೆಗಳು ಇದಾವೆ ಅಂದ್ರೆ ಐವತ್ತರಿಂದ
ಹ್ಮ್.
ವಿಭಾ ಕಾಫಿ ಕುಡ್ದೇನೆ ಕಾಫಿ.
ಕೆಳಗಡೆ ನೋಡು. ನೀವು ಎಲ್ಲಾ ಪೇಜನ್ನು ನೋಡಿದೀರಾ. ಸಾಮಾನ್ಯ ಮನಸ್ಕರರು ಅಂತ ಒಂದ್ ಪೇಜ್ ಐತೆ. ಅವನ್ಗೆ ನಲ್ವತ್ತೆಂಟರಿಂದ ನಲ್ವತ್ತೈದು ವರ್ಷ ಐವತ್ತು ವರ್ಷ ಫುಲ್ ಪಿಕಪ್ ಮಾಡ್ತವನೆ. ಯಾರನ್ನ ಅದನ್ನ ನೋಡಿದೀರಾ?
ಸೀರಿಯಸ್ಲಿ ಅದನ್ನ ಯಾರು ಅಬ್ಸರ್ವ್ ಮಾಡಿ ನೋಡ್ರಿ. ನೀವ್ ಆಮೇಲ್ ಬಂದು ನನ್ನ ಮಾತಾಡಿ. ನಾವ್ ಹುಡ್ಗುರು ಗಂಡ್ಸ್ ಹುಡ್ಗುರಾಗಿರೋದ್ರ ನಾವು ಮಾಡೋದ್ರಲ್ಲಿ ತಪ್ಪೇ ಇಲ್ಲ ಆಯ್ತಾ? ಬಟ್ ಅವನು ನಲವತ್ತೈದು ವರ್ಷ, ನಲವತ್ತೆಂಟು ವರ್ಷ, ಅವ್ರ ಮಕ್ಕಳು ಇದಾರೆ, ನಮ್ಮ ಹೆಂಡ್ತಿ ಇದಾರೆ, ನಮ್ ಮಗಂಗ್ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ಬಿಟ್ಟೆ ಪ್ರೈವೇಟ್ ಅಲ್ಲಿ ಆರಿಸ್ಬಿಡ್ತಾನೆ.
ಏನ್ನ?
ಇದು ಸೀರಿಯಸ್ಲಿನೇ ನನ್ಗೆ ಅದೇ ಪೇಜ್ ಅಲ್ಲಿ ಇರೋರೆ ಜಗ್ಗು ಅಂತಾನೆ.
ಯಾರ?
ಅದೇ ಪೇಜ್ ಅಲ್ಲಿ ಇರೋ ಒಂದ್ ಲೇಡಿ ಬಂದೇ ಹೇಳೈತೆ, ಆ, ಏನಂತ ಅಂದ್ರೆ ಎಲ್ಲಿದ್ದೀರಾ ಅಂತ ಕೇಳೋನ್ ಇವ್ನು. ನಾನು ರೂಮ್ ಅಲ್ಲಿ ಇದೀನಿ ಸರ್, ಬೇರೆ ರೂಮಲ್ಲಿ. ಓ ಬೇರೆ ರೂಮಲ್ಲಿ, ಯಾವ ರೂಮು? ಇಂತ ಇಂತ ಪೇಜ್ ಅಂತ ಹೇಳವ್ರೆ. ನಾನು ಬರ್ಲಾ ಅಂತ ಕೇಳವ್ನೆ. ಯಾವ ರೂಮು ಅಂತ ಕೇಳವ್ರೆ. ಆ ಏ ಇಲ್ಲಿ ಇಂಥ ರೂಮ್ ಅಂತ ಹೇಳವಳು ಅವಳು. ಆಮೇಲೆ ನಾನು ಆ ರೂಮಿಗೆ ಬರಕ್ ಕೇಳಿಲ್ಲ, ನಾನ್ ನಿನ್ ಬೆಡ್ರೂಮಿಗೆ ಬರಕ್ ಕೇಳ್ದೆ ಅಂತ ಹೇಳಿದಾನೆ. ಎಂತ ಸೂಳೆ ಮಗ ಇರ್ಬೇಡ ಹೇಳ್ರಿ. ಆ ಆ ಹೆಂಗ್ಸು ನಮ್ಮ ಹತ್ರ ಬಂದಿ ಇದೇ ಮಾತಪ್ಪ, ಅವ್ನ್ ಹಿಂಗ್ ಹೇಳಿರಾನೆ, ಹಿಂಗ್ ಮೆಸೇಜ್ ಮಾಡಿದಾನೆ ಅಂತ ಕೊಟ್ಬಿಟ್ಟು ಹೋಗಿತ್ತು ಆಯ್ತಾ? ನೀವ್ ನಂಬ್ತೀರಾ ಬಿಡ್ತೀರಾ, ಬರೀ ಅದೇ ನಡೆಯೋದಿಲ್ಲಿ. ಏನ್ ಗೊತ್ತಾ, ನಾವು ನಮ್ ಬುದ್ಧಿ ನಮ್ ಕೈಲಿ ಇರ್ಬೇಕಷ್ಟೇ ಆಯ್ತಾ? ಯಾರು ಏನು ಮಾಡಕ್ ಆಗಲ್ಲ. ಸುಮ್ನೆ ಇವಾಗೆಲ್ಲ ಏನ್ ಗೊತ್ತಾ, ಈ ಗುಬ್ಬಿನ ಗುಬ್ಬಿನ ಇದ್ ಮಾಡ್ಬಿಡೋದು, ಲೈನ್ ಹೊಡ್ಬಿಡೋದು, ಗುಬ್ಬಿಗೊಂದ್ ಮಂಗ್ನಾಮ ಪಂಗ್ನಾಮ ಹಾಕ್ಬಿಡೋದು, ಗುಬ್ಬಿ ನಂಬ್ಕೊಂಡ್ಬಿಡ್ತವೆ, ವಿಭಾ ನಂಬ್ಕೊಂಡ್ಬಿಡ್ತವೆ.
ಇವಾಗ ನೋಡು ಚೇಂಜ್ ನೋಡಪ್ಪ, ಯಾರ ಕೆಳಗಡೆ ಬಂದವ್ರು ನೋಡ, ಅವಾಗೆ ಮಾಡ್ರಿಟ್ ಕೊಟ್ಬಿಟ್ನು ಕಳ್ಳ.
ವಿಭಾ ವಿಭಾಗೂ ಇದ್ ಮಾಡ್ಬೋದು. ನಮ್ ಬುದ್ಧಿ ನಮ್ ಕೈಲಿ ಇದ್ರೆ ಯಾರು ಏನು ಮಾಡಕ್ಕಾಗಲ್ಲ.
ಬುದ್ಧಿ ಕೈಯಲ್ಲಿ ಇರಲ್ಲ, ಅಲ್ಲೇ ತಲೆಯಲ್ಲಿ ಇರುತ್ತಲ್ಲ, ಅದ್ ಏನ ನೀನು.
ಈಗ ಲೋ, ನೀನ್ ಹೆಲ್ಮೆಟ್ ಇಟ್ಕೊಂಡಿದ್ಯಲ್ಲ ಲೋ ತಲೆ ಮೇಲೆ, ನಿನ್ಗೆಲ್ಲೋ ಐತೆ ತಲೆ, ನಿನ್ಗೆ ಹೆಲ್ಮೆಟ್ ಐತೆ.
ಲಾಜಿಕ್ ಇಲ್ದೆ ತಲೆಯಲ್ಲಿ ಇರುತ್ತೆ, ಕೈಯಲ್ಲಿ ಹೆಂಗ ಇರುತ್ತೆ?
ಓ ನಿನ್ ತಲೆಗೆ ಹಾಕ್ತೆ ಕಣ ಮರ್ಯ. ಏ ಇವ್ನ ಬ್ಯಾನ್ ಮಾಡು ಫಸ್ಟ್.
ನೋಡು ನೋಡಿ, ಯಾರೋ ಹೊಸಬ್ರು ಬಂದಿದ್ದಾರೆ ನೋಡು, ಸ್ಟಾರ್ಟ್ ಮಾಡು.
ಹೊಸೊಬ್ರು
ಸ್ಟಾರ್ಟ್ ಸ್ಟಾರ್ಟ್.
ಹೊಸೊಬ್ರಲ್ಲ ಅವ್ರ ಹಳೊಬ್ರು.
ಹ್ಮ್ ಯಾರೋ ಸ್ಟಾರ್ಟ್ ಮಾಡಿ ಅಲ್ಲ, ಇವಾಗ ಪ್ಯಾನಲ್ ಹೊಸಬ್ರೆ ತಾನೆ ಇವತ್ತಿಗೆ.
ಇಲ್ಲ ಇಲ್ಲ, ನನ್ಗೆ ಆತರ ಬುದ್ಧಿ ಇಲ್ಲ.
ಸ್ಟಾರ್ಟ್ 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 ಮಾಡು, ಕೌಂಟ್ ಡೌನ್ ಸ್ಟಾರ್ಟ್ ಮಾಡ್ತೀನಿ.
ವಿಭಾ ವಿಭಾ ಏನ್ ವಿಭಾ ಏನ ಹೇಳ್ತಿದ್ಯಲ್ಲ, ನನ್ ನನ್ ಬೆನ್ನಿಂದ ಹೇಳು ಈಗ ನನಗೆ ಹಾಡ್ ಹೇಳು ಒಂದು.
Five four three two one start ಮಾಡು.
ತಲೆನೋವು ಬಂತು, ಸುಮ್ನೆ ಇರಲ್ಲ.
ಲೋ, ಇವ್ರಿಬ್ರಿಗೂ ಮದ್ವೆ ಆಗಿದೆ, ಶುದ್ಧಿಗನ ಟ್ರೈ ಮಾಡು ಹೋಗ್ಲಿ.
ವಿಭಾ.